ನಮೋಸ್ತು ಸ್ಥಾಣುಭೂತಾಯ ಜ್ಯೋತಿರ್ಲಿಂಗ ವ್ರತಾತ್ಮನೆ ಚತುರ್ಮೂರ್ತಿ ಉಪಚಾಯ ಭಾಸಿತಾಂಗಾಯ ಶಂಭವೇ. ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತಿನ ದಿವಸದಲ್ಲಿ ಪುನರೂರು ವಿಶ್ವನಾಥ ದೇವರ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಜೀರ್ಣೋದ್ಧಾರದ ಬಗ್ಗೆ ಪ್ರಥಮ ಒಂದು ಭಾಗವಾಗಿ ಶಿಲಾನ್ಯಾಸವನ್ನು, ಶಿಲಾಮುಹೂರ್ತವನ್ನು ನಾವು ಮಾಡಿದ್ದೇವೆ. ವಿಶೇಷವಾಗಿ ಆಗಮೋಕ್ತವಾದಂತಹ ದೇವಸ್ಥಾನವನ್ನು ನಿರ್ಮಾಣ ಮಾಡುವುದಾದರೆ ಎಲ್ಲದಕ್ಕೂ ಕೂಡ ಮುಹೂರ್ತವನ್ನು ಚಿಂತನೆ ಮಾಡಿಕೊಂಡೇ ನಾವು ಮಾಡಬೇಕಾಗುತ್ತದೆ. ಇವತ್ತಿನ ದಿವಸದಲ್ಲಿ ಶುಭ ಮುಹೂರ್ತದಲ್ಲಿ ದೇವರದ ಜೀರ್ಣೋದ್ಧಾರದ ಬಂದ ಪ್ರಥಮ ಅಂಗವಾದಂತಹ ಶಿಲಾಮುಹೂರ್ತ ನಡೆದಿದೆ. ವಿಶೇಷವಾಗಿ ದೇವರ ಕ್ಷೇತ್ರವನ್ನು ನಾವು ನಿರ್ಮಾಣ ಮಾಡಬೇಕಿದ್ದರೂ ಕೂಡ ಮೂರು ವಿಧದ ಶಿಲೆಗಳನ್ನು ನಾವು ನಿರ್ಮಾಣ ಮಾಡಬೇಕಾಗ್ತದೆ. ಅದರಲ್ಲಿ ಪುರುಷ ಶಿಲೆ, ಸ್ತ್ರೀ ಶಿಲೆ, ನಪುಂಸಕ ಶಿಲೆ ಎಂಬುದಾಗಿ ಮೂರು ವಿಧ ಉಂಟು. ಪುರುಷ ಶಿಲೆ ಅಂತ ಹೇಳಿದರೆ ದೇವರ ಪ್ರತಿಮೆಯನ್ನು ಮಾಡುವುದಕ್ಕಾಗಿ ನಾವು ಉಪಯೋಗ ಮಾಡ್ತೇವೆ. ಇನ್ನು ಸ್ತ್ರೀ ಶಿಲೆ ಪೀಠ, ಪಾಣಿಪೀಠಕ್ಕಾಗಿ ಅದನ್ನು ಉಪಯೋಗ ಮಾಡುತ್ತೇವೆ. ಇನ್ನು ಷಡಾಧಾರ ಪ್ರತಿಷ್ಠೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ನಪುಂಸಕ ಶಿಲೆಯನ್ನು ಕೂಡ ನಾವು ಅದರಲ್ಲಿ ಉಪಯೋಗ ಮಾಡ್ತೇವೆ. ಯಾಕಂದರೆ ಮೂರು ವಿಧವಾದಂತಹ ಶಿಲೆಗಳು ಕೂಡ ಶಿಲೆಯಲ್ಲಿ ವ್ಯತ್ಯಾಸಗಳಿವೆ. ಆ ಮೂರು ವ್ಯತ್ಯಾಸವೂ ಕೂಡ ಈ ಒಂದು ದೇವಸ್ಥಾನ ಜೀರ್ಣೋದ್ಧಾರದಲ್ಲಿ ಅದು ನಮಗೆ ಬೇಕಾಗುತ್ತದೆ. ಅಂತಹ ಸಂದರ್ಭದಲ್ಲಿ ದೇವರ ಪ್ರಥಮ ಅಂಗವಾದಂತಹ ಶಿಲಾಮುಹೂರ್ತವನ್ನು ಮಾಡಿಕೊಂಡು ನಾವು ಇವತ್ತು ದಿವಸದಲ್ಲಿ ಆ ಭಕ್ತರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದು, ಮಾಡ್ತಕ್ಕಂತಹ ಕರ್ಮ ಭಾಗದ ಇನ್ನೂ ಆಗತಕ್ಕಂತಹ ಒಂದು ಜೀರ್ಣೋದ್ಧಾರ ಕೆಲಸ ಬೇಕಾದಂತಹ ನಿಧಿ ಸಂಪತ್ತು ಈ ಜಾಗಕ್ಕೆ ಬರಬೇಕು. ಯಾಕಂತ ಹೇಳಿದರೆ ಒಬ್ಬೊಬ್ಬರು ದೇವಸ್ಥಾನ ನಿರ್ಮಾಣ ಮಾಡಿ ಪ್ರತಿಷ್ಠೆ ಮಾಡಲಿಕ್ಕೆ ಆಗುವುದಿಲ್ಲ. ಇಡೀ ಗ್ರಾಮಸ್ಥರು ಭಕ್ತಜನರು ಕೂಡಿಕೊಂಡು ಬಂದರೆ ಮಾತ್ರ ಒಂದು ಜೀರ್ಣೋದ್ಧಾರ ಆಗಲಿಕ್ಕೆ ಸಾಧ್ಯತೆ ಉಂಟು, ಸಂಪೂರ್ಣ ಫಲ ಸಿಗಲಿಕ್ಕೆ ಸಾಧ್ಯ ಉಂಟು, ಕಲಾ ಸಾನ್ನಿಧ್ಯ ಆಗಲಿಕ್ಕೆ ಸಾಧ್ಯತೆ ಉಂಟು. ಆ ಪ್ರಕಾರವಾಗಿ ಎಲ್ಲ ಭಗವದ್ಭಕ್ತರು ಈ ಸಾನ್ನಿಧ್ಯಕ್ಕೆ ಬಂದು ತಮ್ಮ ಧನು ಮನ ಸಹಾಯವನ್ನು ಈ ಜಾಗಕ್ಕೆ ಅರ್ಪಣೆ ಮಾಡಿಕೊಂಡು ಆದಷ್ಟು ಬೇಗ ದೇವರ ಜೀರ್ಣೋದ್ಧಾರ ಬ್ರಹ್ಮಕಲಶೋತ್ಸವ ನೋಡುವಂತಹ ಭಾಗ್ಯವನ್ನು ದೇವರೆಲ್ಲರಿಗೂ ಅನುಗ್ರಹಿಸಿಕೊಳ್ಳಲಿ ಎಂಬುದಾಗಿ ಈ ವಿಧವನ್ನು ನಾನು ಪ್ರಾರ್ಥನೆ ಮಾಡಿಕೊಳ್ತೇನೆ.